ಹಾಯ್, ನಮಸ್ಕಾರ ರೀ ಎಲ್ಲಾರ್ಗು. ನಾನು ನಿಮ್ ಶಬೀರ್ ಮಾತಾಡತ್ತೀನಿ. ಇವತ್ತು ಮುಂಜಾನೆ ಕಾಲೇಜ್ಗೆ ಹೋಗ್ಬೇಕಂತ ಹೇಳಿ ಮುಧೋಳಕ್ ಬಂದಿದ್ದೆ. ಇಲ್ಲೇ ಬಂದು ಇಂದಿರಾ ಕ್ಯಾಂಟೀನ್ ಅಂತ ಹೇಳಿ ಸ್ವಲ್ಪ ನಾಷ್ಟಾ ಮಾಡ್ಬೇಕಂತ ಹೇಳಿ ನಿಂತಿದ್ದೆ. ನಿಂತಿರುವಾಗ ಈ ಚಾದ ಅಂಗಡಿ ಒಂದ್ ಗೊಂಬೆ ನೋಡಿದೆ. ಮನುಷ್ಯನ ಮೇಲೆ ಬಾಳ ಅಂದ್ರೆ ಬಾಳ ಪ್ರಭಾವ ಬೀರ್ತು. ಅದಕ್ಕೆ ಅದ್ರ ಬಗ್ಗೆ ನಿಮ್ಗೂ ಒಂದ್ ಸ್ವಲ್ಪ ಹೇಳ್ತೀನಿ ನೋಡ್ರಿ. ನೋಡ್ರಿ, ಅಲ್ಲೊಂದ್ ಚಾದ ಅಂಗಡಿ ಮುಂದ ಒಂದ್ ಗೊಂಬೆ ಇಟ್ಟಾರ. ಅದು ಯಾವಾಗ ನಮ್ಮನ್ನ ಬಾ ಬಾ ಅಂತ ಹೇಳಿ ಕರ್ಯಾಕ್ತತಿ. ಯಾಕಪ್ಪ ಅಂತಂದ್ರ ಅಂಗಡಿ ಮಾಲಕ ಅದಕ್ಕ ಹಿಂದ್ ಹವಾ ಹಾಕ್ಯಾರ. ಹಂಗ ನಮ್ ಜೀವನದಾಗು ಹವಾ ಹಾಕಿಸಿಂದ ತಮಗ್ ಬೇಕಾದಂತ ಕೆಲಸ ಮಾಡಿಸ್ಕೊತಿರ್ತಾರ. ಯಾಕಪ್ಪ ಅಂತಂದ್ರ ಆ ಅಂಗಡಿ ಮಾಲಕರಿಗೆ ಆ ಗೊಂಬೆ ಕರೀದ್ರಿಂದ, ನಾವ್ ಹೋಗಿ ಚಾ ಕುಡಿಯೋದ್ರಿಂದ ಲಾಭ ಐತಿ. ಅದ್ರ ಸಲುವಾಗಿ ಅಂಗಡಿ ಮಾಲಕ ಅದಕ್ ಹವಾ ಹಾಕಿ ಬಾ ಬಾ ಅಂತ ಕರ್ಯಾಕಚ್ಚಾನ. ಹಂಗ ನಮ್ ಜೀವನದೊಳಗು ಕೆಲವೊಬ್ರು ನಮಗ್ ಹವಾ ಹಾಕಿ ತಮಗ್ ಬೇಕಾದಂತ ಕೆಲಸ ಮಾಡ್ಸ್ಕೊತಿರ್ತಾರ. ನಾವ್ ಅವ್ರ ಕೈಯಾಗ ಹಿಂಗ್ ಕೈಗೊಂಬೆ ಆಗಿ ಕೆಲಸ ಮಾಡ್ತಿರ್ತೀವಿ. ಅದಕ್ಕ ನಮ್ ಜೀವನದೊಳಗ ನಾವು ಇನ್ನೊಬ್ರ ಕೈಗೊಂಬೆ ಆಗಿ ಕೆಲಸ ಮಾಡಾಕ್ತಿವೋ ಇಲ್ಲೋ ಅಂತೇಳಿ ಬಾಳ ಅಂದ್ರ ಬಾಳ ವಿಚಾರ ಮಾಡಿ ಇನ್ನೊಬ್ರ ದೋಸ್ತಿ ಮಾಡ್ಬೇಕು. ಇಲ್ಲ ಅಂತಂದ್ರ ನಾವು ಇದ್ರಂಗ ಕೈಗೊಂಬೆ ಆಗಿ ಅವ್ರ ಕೈಯಾಗ ಕೆಲಸ ಮಾಡ್ಕೊತಿರ್ಬೇಕಾಗ್ತದ. ಅವ್ರ ಹಂಗ ಹವಾ ಹಾಕಿ ಹಾಕಿ ನಮ್ ಕೈಯಿಂದ ಕೆಲಸ ಮಾಡ್ಸ್ಕೊತಾರ ನೋಡ್ರಿ. ಇಷ್ಟ ಹೇಳಕ್ ಇಷ್ಟ ಪಡ್ತೀನಿ. ಮತ್ ಮುಂದಿನ ವಿಡಿಯೋದಾಗ ಮತ್ ಇಂತ ಒಂದ್ ವಿಷಯ ತಗೊಂಡ್ ಬರ್ತೀನಿ. ಅಲ್ಲಿವರೆಗೆಲ್ಲ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.